ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ನವರಾತ್ರಿಯ ಬಗ್ಗೆ ವಿಶೇಷವಾಗಿರುವಂತಹ ಭಕ್ತಿ, ವಿಶೇಷವಾಗಿರುವಂತಹ ಶ್ರದ್ಧಾ ನಂಬಿಕೆಗಳು ಉಂಟು. ಅಂತಹ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿರುವಂತಹ ಶ್ರದ್ಧಾ ನಂಬಿಕೆಗಳಿಗೆ ತಕ್ಕಂತೆ ಆ ದೇವಿಯ ಒಂಬತ್ತು ಅವತಾರಗಳನ್ನು ಈ ನವರಾತ್ರಿಯಲ್ಲಿ ನಾವು ಪೂಜೆ ಮಾಡ್ತೇವೆ. ಪ್ರತಿ ಒಂದು ದಿನ ದೇವಿಯ ಒಂದೊಂದು ಅವತಾರಗಳನ್ನು ನಾವು ಸ್ಮರಿಸಿ ಪೂಜೆಯನ್ನು ಮಾಡ್ತೇವೆ. ಒಂದು ತಿಳಿದುಕೊಳ್ಳಬೇಕಾಗಿರುವಂತಹ ವಿಷಯ ಏನಂದ್ರೆ, ಹಿಂದೆ ಎಲ್ಲರೂ ಮಾಡ್ತಿದ್ರು, ನಾವು ಕೂಡ ಮಾಡ್ತೇವೆ ಅನ್ನುವಂತಹ ಒಂದು ಪದ್ಧತಿ ನಮ್ಮಲ್ಲಿ ಜಾರಿಯಲ್ಲಿದೆ. ನಾವು ಈಗ ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ, ಎಲ್ಲರೂ ಮಾಡ್ತಿದ್ರು ನಾವು ಮಾಡ್ತೇವೆ ಅನ್ನುವುದನ್ನು ಬಿಟ್ಟು ಆ ದೇವಿಯ ಅವತಾರವನ್ನು ಯಾಕೆ ಪೂಜೆ ಮಾಡ್ತಿದ್ರು, ಅದು ಸರಿ, ಈ ಭಗವತಿ ಜಗನ್ಮಾತೆ ಆ ಅವತಾರವನ್ನು ಯಾಕೆ ತಾಳಿದಳು ಅನ್ನುವಂತಹ ಒಂದಿಷ್ಟು ಚಿಂತನೆಯನ್ನ ಮಾಡ್ಬೇಕು ನಾವು. ಅದಕ್ಕಾಗಿ Shrishail Guruji ಯೂಟ್ಯೂಬ್ ಚಾನೆಲ್ನಲ್ಲಿ ದೇವಿಯ ಒಂದೊಂದು ಅವತಾರದ ಹಿಂದಿರುವಂತಹ ಪೌರಾಣಿಕ ಚರಿತ್ರೆ ಮತ್ತು ದೇವಿಯನ್ನ ಪೂಜೆ ಮಾಡಬೇಕಾಗಿತ್ತು ಅಂದರೆ ಹೇಳುವಂತಹ ಮಂತ್ರ ಇತ್ಯಾದಿಗಳನ್ನ ನವರಾತ್ರಿಯ ಪ್ರತಿ ಒಂದೊಂದು ದಿನ ಒಂದೊಂದು ಸಂಚಿಕೆಯಲ್ಲಿ ದೇವಿಯ ಅವತಾರದ ಹಿನ್ನೆಲೆ ಮತ್ತು ಪೌರಾಣಿಕ ಚರಿತ್ರೆಯನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೇವೆ. ಹಾಗಾಗಿ ಎಲ್ಲರೂ ಕೂಡ Shrishail Guruji ಯೂಟ್ಯೂಬ್ ಚಾನೆಲ್ನಲ್ಲಿ ದೇವಿಯ ಒಂಬತ್ತು ಅವತಾರಗಳ ಹಿನ್ನೆಲೆಯನ್ನ, ಪೌರಾಣಿಕ ಕಥೆಯನ್ನ ಎಲ್ಲರೂ ಕೂಡ ಕೇಳಬೇಕು. ಆ ಪೌರಾಣಿಕ ಕಥೆಯನ್ನ ಕೇಳಿ ಆ ದೇವಿಯನ್ನ ನೀವು ಪೂಜೆ ಮಾಡಿದ್ರಿ ಅಂದ್ರೆ ನಮ್ಮ ಪೂಜೆಗೆ ಸಂಪೂರ್ಣವಾಗಿರುವಂಥ ಫಲ ಪ್ರಾಪ್ತಿಯಾಗ್ತದೆ. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿರಬಹುದು, ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದಾಗ ಕೇವಲ ದೇವರ ದರ್ಶನ ಮಾಡಿದರೆ ನಮಗೆ ಪೂರ್ಣ ಫಲ ಸಿಗೋದಿಲ್ಲ. ಯಾವಾಗ ಪೂರ್ಣ ಫಲ ಸಿಗ್ತದೆ ಅಂದ್ರೆ ಆ ದೇವಸ್ಥಾನದ ಪೂರ್ತಿಯಾಗಿರುವಂತಹ ಇತಿಹಾಸ, ಆ ದೇವರ ಮಹಿಮೆ, ಅಲ್ಲಿ ಇರುವಂತಹ ಸ್ಥಳ ಪುರಾಣ ಇತ್ಯಾದಿಗಳನ್ನು ನಾವು ತಿಳಿದುಕೊಂಡು ಆ ದೇವರ ದರ್ಶನ ಮಾಡ್ತೀವಿ ಅಂದ್ರೆ ಅಲ್ಲಿ ಸಂಪೂರ್ಣವಾಗಿರುವಂತಹ ದರ್ಶನ ಫಲ ನಮಗೆ ಪ್ರಾಪ್ತಿಯಾಗ್ತದೆ. ಹೇಗೋ ಹಾಗೆ ನವರಾತ್ರಿಯ ಒಂಬತ್ತು ದೇವಿಯ ಅವತಾರಗಳ ಹಿಂದಿರುವಂತಹ ಚರಿತ್ರೆಯನ್ನು ನಾವು ತಿಳಿದುಕೊಂಡು ಆ ದೇವಿಯನ್ನು ಆರಾಧನೆ ಮಾಡಿದೀವಿ ಅಂದ್ರೆ, ದೇವಿ ಪುರಾಣವನ್ನು ಪಠನೆ ಮಾಡಿದೀವಿ ಅಂದ್ರೆ ನಮಗೆ ದೇವಿಯ ಸಂಪೂರ್ಣವಾಗಿರುವಂತಹ ಅನುಗ್ರಹ ಆಗ್ತದೆ. ಹಾಗಾಗಿ ವೀಕ್ಷಕರೇ, ಎಲ್ಲರೂ ಕೂಡ ಈ Shrishail Guruji ಯೂಟ್ಯೂಬ್ ಚಾನೆಲ್ನಲ್ಲಿ ಬರುವಂತಹ ಒಂಬತ್ತು ಸಂಚಿಕೆಗಳನ್ನ ನೀವೆಲ್ಲರೂ ಕೂಡ ವೀಕ್ಷಣೆ ಮಾಡಬೇಕು. ಆನಂತರ ಆ ನಿಮಗೆ ಆ ವಿಡಿಯೋಗಳು ನೇರವಾಗಿ ನಿಮಗೆ ಬಂದು ನೋಟಿಫಿಕೇಶನ್ ಬರಬೇಕಾಗಿತ್ತು ಅಂದ್ರೆ ನೀವು ಅಲ್ಲಿ Shrishail Guruji ಯೂಟ್ಯೂಬ್ ಚಾನೆಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಐಕಾನನ್ನು ಒತ್ತಬೇಕು. ಹೀಗೆ ಮಾಡಿದರೆ ನಾವು ಹಾಕುವಂತಹ ಪ್ರತಿಯೊಂದು ಈ ಧಾರ್ಮಿಕ ವಿಡಿಯೋಗಳು ಈ ನವರಾತ್ರಿಯಲ್ಲಿ ಬರುವಂತಹ ಒಂಬತ್ತು ವಿಡಿಯೋಗಳು ನಾವು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಆ ದೇವಿಯ ಕಥೆಯನ್ನು ಕೇಳಲಿಕ್ಕೆ ಅನುಕೂಲವಾಗ್ತದೆ. ಹಾಗಾಗಿ ಎಲ್ಲರೂ ಕೂಡ ದೇವಿಯ ಸಂಪೂರ್ಣ ಚರಿತ್ರೆಯನ್ನು ಕೇಳಿ ಈ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ. ನಮಸ್ಕಾರ.